ಹಿಡ್ಕ ಭಯ ಆಗುತ್ತಾ? ಹಿಡ್ಕ. ಅಯ್ಯೋ, ಎತ್ತು ನೀನು, ಅದನ್ನ ಎತ್ತಕ್ಕಾಗಲ್ಲ ನನ್ನ ಕೈಲಿ.
ಇವತ್ತು ನಾವು ಈ ಒಂದು ಪ್ರಪಂಚದಲ್ಲಿ ಎಲ್ಲಾ ವಿಚಾರಗಳನ್ನು ತಿಳ್ಕೊಂಡಿದ್ದೇವೆ ಅಲ್ವಾ? ಬಹಳಷ್ಟು ವಿಷಯಗಳನ್ನ ನೀವು ಸ್ಟಡಿ ಮಾಡ್ತಾ ಇದ್ದೀರಾ. ಆದ್ರೆ ಮುಖ್ಯವಾಗಿ ನಾವು ಎಲ್ಲವನ್ನೂ ಈ ಪ್ರಪಂಚದಲ್ಲಿ ತಿಳ್ಕೊಂಡಿದ್ರು ಕೂಡ ಕೆಲವೊಂದು ವಿಚಾರಗಳನ್ನು ನಾವು ತಿಳ್ಕೊಂಡಿಲ್ಲ. ಸಾರ್ ಹೇಳ್ದಂಗೆ ಮನುಷ್ಯನಲ್ಲಿ ಆಧ್ಯಾತ್ಮಿಕ ಪ್ರಜ್ಞೆ ಅಂತಕ್ಕಂಥದ್ದೇನಿದೆ ಅದು ಬೆಳೀತಾ ಇಲ್ಲ.
ಇದ್ಮೇಲೆ ಹಿಂದಕ್ಕೆ ಹಿಂದಕ್ಕೆ.
ಅದನ್ನು ಬೆಳೆಸ್ಲಿಕ್ಕಾಗಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಹೆಸರು ಕೇಳಿದ್ದೀರಾ?
ಎಸ್.
ಹೆಸರೇ ಕೇಳಿಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಕಾಲೇಜ್ಗೆ ಬಂದಿದ್ದೀವಿ. ಈಗ ಈ ಸಂಸ್ಥೆ ಏನ್ ಹೇಳುತ್ತೆ ಅಂತಂದ್ರೆ, ಮಾನವನ ಜೀವನದ ಮುಖ್ಯ ಉದ್ದೇಶ ಏನು ಅನ್ನೋದನ್ನ ಈ ಸಂಸ್ಥೆ ಹೇಳುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಿ ಚಾರ್ಟ್ ಅಲ್ಲಿ, ಇವ್ರು ಯಾರೋ ಗೊತ್ತಿದೆಯಾ? ಲಕ್ಷ್ಮೀನಾರಾಯಣರು ಅಂತ ಹೇಳ್ತೀವಿ. ಇವ್ರಿಗೆ ತಿರುಪತಿನಲ್ಲಿ ಪೂಜೆ ನಡೀತಾ ಇದೆ. ವರ್ಲ್ಡ್ ಅಲ್ಲೇ richest god in the world ಅಂತ. ಅಂದ್ರೆ ಈ ಲಕ್ಷ್ಮೀನಾರಾಯಣ ರಾಜ್ಯ ಇದ್ದಾಗ ಎಲ್ಲರೂ ಕೂಡ ಅನ್ಯೋನ್ಯವಾಗಿರ್ತಾ ಇದ್ರು, ಬಹಳಷ್ಟು ಸ್ನೇಹ ಪ್ರೀತಿಯಿಂದ ಬದುಕ್ತಾ ಇದ್ರು, ಮೌಲ್ಯಗಳನ್ನ ಹೊಂದಿದ್ರು, ಒಳ್ಳೆ ಗುಣಗಳನ್ನ ಹೊಂದಿದ್ರು. ಆದ್ರೆ ಇವತ್ತು ಆ ಮೌಲ್ಯಗಳೇನಾಗ್ಬಿಟ್ಟಿದಾವೆ, ಬರ್ತಾ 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 ಮರ್ತೋಗ್ಬಿಟ್ಟಿದ್ವಿ. ಮೌಲ್ಯ ಶಿಕ್ಷಣ ಅಂದ್ರೆ ಏನು ಅನ್ನೋದೇ ಇವಾಗ ಎಲ್ಲಿದೆ, ಅದು ಎಲ್ಲಿ ಸಿಗುತ್ತೆ ಅದು ಅನ್ನೋದ್ರ ಬಗ್ಗೆ ಹುಡುಕಾಟದಲ್ಲಿ ಇವತ್ತು ನಾವೆಲ್ಲ ಕೂಡ ಇದ್ದೇವೆ. ಅದನ್ನು ಕೊಡ್ಲಿಕ್ಕೆ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಸೊ ಈ ಸಂಸ್ಥೆಯ ಮೈನ್ ಉದ್ದೇಶ ಏನಪ್ಪಾ ಅಂದ್ರೆ ಸೆಲ್ಫ್ ರಿಯಲೈಸೇಷನ್ ಮತ್ತು ಗಾಡ್ ರಿಯಲೈಸೇಷನ್. ಸೆಲ್ಫ್ ರಿಯಲೈಸೇಷನ್ ಅಂದ್ರೆ ಏನು? ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು. ಇವಾಗ ನೀವು ಕಾಲೇಜಿಗೆ ಬರ್ತೀರಾ, ಇಲ್ಲಿ ಹಲವಾರು ವಿಷಯಗಳ ಬಗ್ಗೆ ಬೋಧನೆ ಮಾಡ್ತಾರೆ, ನೀವು ಓದ್ತೀರಾ, ತಿಳ್ಕೊಂತೀರಾ, ಈ ವಿಷಯಗಳೆಲ್ಲ ಅರ್ಥ ಮಾಡ್ಕೊಂತೀರಾ. ಆದ್ರೆ ನಾನು ಯಾರು ಅನ್ನೋದನ್ನು ಮಾತ್ರ ನಾವು ತಿಳ್ಕೊಂಡಿಲ್ಲ. ಒಂದು ದೀಪ ಹಚ್ಚಿಟ್ಬಿಟ್ರೆ ಅದರ ಬೆಳಕು ಎಲ್ಲ ಕಡೆಯಲ್ಲಿ ಸ್ಪ್ರೆಡ್ ಆಗುತ್ತೆ. ಆದ್ರೆ ಎಲ್ಲಿ ದೀಪ ಹಚ್ಚಿಟ್ಟಿರ್ತೀವೋ ಅಲ್ಲೇ ಕತ್ಲಿರೋದು ಅಲ್ವಾ? ನೋಡಿ ನೀವು ಬೇಕಾದ್ರೆ. ಅದೇ ತರ ನಾವು ಈ ಪ್ರಪಂಚದಲ್ಲಿ ಬಹಳ ಬುದ್ಧಿವಂತರಾಗ್ತಾ ಇದ್ವಿ, ಎಲ್ಲಾ ವಿಷಯಗಳನ್ನ ತಿಳ್ಕೊಂತಾ ಇದ್ವಿ. ನಮ್ಮ ಶರೀರದ ಬಗ್ಗೆ ಕೂಡ ನಮ್ಗೆ ಸಾಕಷ್ಟು ಜ್ಞಾನನ ಸ್ಕೂಲು ಕಾಲೇಜುಗಳಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಯಾವ ಜ್ಞಾನ ಬೇಕಾಗಿತ್ತೋ ಅದನ್ನ ಕೊಡ್ತಾ ಇಲ್ಲ. ಅದು ಯಾವ್ದಪ್ಪ ಅಂದ್ರೆ ಅದನ್ನೇ ಸ್ಪಿರಿಚುವಲ್ ಎಜುಕೇಶನ್ ಅಂತ ಹೇಳೋದು. ಸ್ಪಿರಿಚುವಲ್ ಎಜುಕೇಶನ್ ಅಂದ್ರೇನು? Knowledge about self. ನಾನು ಯಾರು? ಎಲ್ಲರೂ ಕೇಳ್ಕೊಳ್ಳಿ ಪ್ರಶ್ನೆನ. ನಾನು ಯಾರು ಅಂತಂದ್ರೆ ನಿಮ್ಗೇನ್ ಆನ್ಸರ್ ಬರುತ್ತೆ? ನೀವು ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಿಮ್ಮ ಫೇಸು ನಿಮ್ಗೆ ಕನ್ನಡಿಯಲ್ಲಿ ಕಾಣುತ್ತೆ, ನಿಮ್ಮ ಪ್ರತಿಬಿಂಬ ಅದು. ಆದ್ರೆ ಇದು ನಾನಾ ಅಂತ ನೀವು ಕೇಳ್ಕೊಳ್ಳಿ, ಇದು ನಾನಲ್ಲ. ಯಾಕೆಂದ್ರೆ ಇವತ್ತು ಈ ದೇಹ ಇರುತ್ತೆ, ನಾಳೆ ಈ ದೇಹ ಏನಾಗ್ಬಿಡುತ್ತೆ? ಏನಾಗುತ್ತೆ? ಈ ದೇಹ ಏನಾಗುತ್ತೆ? ಈ ದೇಹ ಮಣ್ಣಾಗೋಗುತ್ತೆ. ಹೇಳಿ ಎಲ್ಲರೂ, ಮಣ್ಣಿಂದ ಕಾಯ, ಮಣ್ಣಲ್ಲಿ ಮಾಯ. ಹಾಗಾದ್ರೆ ಇಷ್ಟು ದಿವಸ ಈ ಮಣ್ಣಲ್ಲಿ, ಈ ಶರೀರದಲ್ಲಿ ಕೆಲಸ ಮಾಡ್ತಾ ಇದ್ದವನು ಯಾರು?
ಮನುಷ್ಯ ಅಂದ್ರೆ ಏನು? ಬರೀ ಮೂಳೆ ಮಾಂಸಗಳಿಂದ ಕೂಡಿರುವಂತ ಶರೀರಕ್ಕೆ ಮನುಷ್ಯ ಅಂತ ಹೇಳ್ತೀವಾ? ನೋಡಿ, ಅಸ್ಥಿ ಪಂಜರ ಇದೆ. ಇದು ನೋಡುತ್ತಾ, ಕೇಳುತ್ತಾ, ಊಟ ಮಾಡುತ್ತಾ, ಕಾಲೇಜಿಗೆ ಬರುತ್ತಾ? ಏನಾದ್ರೂ ಇದಕ್ಕೆ ಇದೆಯಾ? ಚೈತನ್ಯ ಇದೆಯಾ? ಇಲ್ಲ, ಇದು ಜಡ. ಈ ಜಡ ದೇಹವನ್ನ ಚೈತನ್ಯ ಶಕ್ತಿ ಆತ್ಮ ಬಿಟ್ಬಿಟ್ಟು ಇನ್ನೊಂದು ದೇಹ ಕೊಟ್ಟಾಗುತ್ತೆ. ಇದಕ್ಕೆ ರೀಬರ್ತ್ ಸಾರ್ ಹೇಳ್ತಾ ಇದ್ರು, ಜನನ ಮರಣ ಪುನರ್ಜನ್ಮ ಅದ್ರ ಬಗ್ಗೆ ಹೇಳ್ತಾ ಇದ್ರು. ಸೊ ಅದ್ರ ಬಗ್ಗೆ ಡೀಟೇಲ್ ನಾನು ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಮನುಷ್ಯ 3 ದಿವಸದ ಬಾಡಿಗೆದಾರ. ಈ ಬಾಡಿಗೆ ಮನೇಲಿ ಇದೀವಿ, ನಮ್ಮ ಶರೀರನೇ ಒಂದು ಬಾಡಿಗೆ ಮನೆ. ನಿನ್ನೆ ಬಂದಿದೀವಿ, ಇವತ್ತಿದೀವಿ, ನಾಳೆ ಹೋಗ್ಬೇಕು. ಯಾರಾದ್ರೂ ಪರ್ಮನೆಂಟ್ ಇದ್ದಾರಾ? ಯಾರು ಪರ್ಮನೆಂಟ್ ಇಲ್ಲ. ಅಂದಮೇಲೆ ಈ ದೇಹ ಹೋಗುತ್ತೆ, ಆತ್ಮಕ್ಕೆ ಇನ್ನೂ ಒಂದು ದೇಹ ಸಿಗುತ್ತೆ. ಅಂದ್ರೆ ನಾವು ಇವತ್ತು ಈ ದೇಹದಲ್ಲಿ ಇದೀವಿ ಅಂದ್ರೆ ಎಷ್ಟೋ ದೇಹಗಳನ್ನ ಬದಲಾಯಿಸಿ ಬಂದ್ಬಿಟ್ಟಿದ್ವಿ. ಎಷ್ಟು ದೇಹಗಳನ್ನ ಬದಲಾಯಿಸಿ ಬಂದಿದ್ವಿ ನಮ್ಗೆ ಗೊತ್ತಿಲ್ಲ, ಎಷ್ಟು ಊರು ಬದಲಾಯಿಸ್ಬಿಟ್ಟಿದೀವಿ ಬಂದಿದ್ವಿ ನಮ್ಗೆ ಗೊತ್ತಿಲ್ಲ. ಆದ್ರೆ ಆತ್ಮ ಮಾತ್ರ ಚೈತನ್ಯ ಪರ್ಮನೆಂಟ್, ಅದಕ್ಕೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಖಡ್ಗ ಕತ್ತರಿಸ್ಲಿಕ್ಕಾಗಲ್ಲ, ಬೆಂಕಿ ಸುಡ್ಲಿಕ್ಕಾಗಲ್ಲ, ನೀರು ತೋಯಿಸ್ಲಿಕ್ಕಾಗಲ್ಲ, ಗಾಳಿ ಆರಿಸ್ಲಿಕ್ಕಾಗಲ್ಲ, ಆತ್ಮ ಅಜರ ಅಮರ ಅವಿನಾಶಿ. ಆತ್ಮನನ್ನ ಯಾರು ಮರ್ಡರ್ ಮಾಡಕ್ಕಾಗಲ್ಲ, ಆತ್ಮನನ್ನ ಯಾರು ಇಲ್ದಿರ ಮಾಡಕ್ಕಾಗಲ್ಲ. ಆತ್ಮ ಅಜರ ಅಮರ ಅವಿನಾಶಿ. ಗೊತ್ತಾಯ್ತಾ? ಇಲ್ಲಿಂದ 3 ಇಂಚು ಒಳಗಡೆ ಆತ್ಮ ಇರುತ್ತೆ. ಅರ್ಥ ಆಯ್ತಾ? ಇಲ್ಲಿಂದ 3 ಇಂಚು ಒಳಗಡೆ ಏನಿರುತ್ತೆ? ಆತ್ಮ ಇರುತ್ತೆ. ನೀವು ಚುಕ್ಕೆ ಇಟ್ಕೊಂತೀರಲ್ವಾ ದೇವಸ್ಥಾನಕ್ಕೆ ಹೋದಾಗ? ಇಲ್ಲಿ ಚುಕ್ಕೆ ಯಾಕೆ ಇಟ್ಕೊಳ್ಳೋದು ಗೊತ್ತಿದ್ಯಾ? ಇಲ್ಲಿ ಚುಕ್ಕೆ ಯಾಕೆ ಇಟ್ಕೊಳ್ಳೋದು ಅಂತಂದ್ರೆ, ಈ ಮನುಷ್ಯನ ಒಂದು ಕಣ್ಣಿದೆಯಲ್ಲ, ಇದು ಬಹಳ ಕ್ರಿಮಿನಲ್. ಕಣ್ಣೇನಿದೆ ಬಹಳ ಕ್ರಿಮಿನಲ್. ಅದು ಎಲ್ಲಿ ಹೋಗ್ಬಾರ್ದು, ಇಲ್ಲೇ ಹೋಗ್ಬೇಕು ಅಂತ ಚುಕ್ಕೆ ಇಟ್ಕೊಳ್ಳೋದು. ಅಂದ್ರೆ ಆತ್ಮದ ಕಡೆ ಗಮನ ಹೋಗ್ಲಿ ಅಂತ ನಮ್ಮ ಪೂರ್ವಿಕರು ಏನ್ ಮಾಡಿದ್ದಾರೆ, ಇಲ್ಲಿ ಚುಕ್ಕೆ ಇಟ್ಟಿದ್ದಾರೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಆತ್ಮ ನೋಡ್ತಾ ಇಲ್ಲ, ಸ್ಕಿನ್ ನೋಡ್ತಾ ಇದೀವಿ. ಇವರೆಷ್ಟು ಚೆನ್ನಾಗಿದ್ದಾರೆ, ಇವರೆಷ್ಟು ಸ್ಮಾರ್ಟ್ ಆಗಿದ್ದಾರೆ, ತುಂಬಾ ಬ್ಯೂಟಿಫುಲ್ ಇದ್ದಾರೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದೀವಿ, ಸ್ಕಿನ್ ನೋಡ್ತಾ ಇದೀವಿ. ಸ್ಕಿನ್ ಎಷ್ಟು ಗೊತ್ತಾ, ಎಷ್ಟು ತೆಳ್ಳಗಿದೆ ಗೊತ್ತಾ? 1 mm ಕೂಡ ದಪ್ಪ ಇಲ್ಲ, ಸಣ್ಣ ಒಂದು ಸ್ಕಿನ್ ಮೇಲ್ಗಡೆ ಇದೆ. ಏನಾದ್ರೂ ಯಾರ್ದಾದ್ರೂ ಬಾಡಿ ಬೈ ಚಾನ್ಸ್ ಒಂದು ಸುಮ್ಮನೆ ಬೆಂಕಿ ಹತ್ಕೊಂಡು ಆರಿಸ್ಬಿಟ್ಟಿರ್ತಾರೆ ನೋಡಿ, ಆ ಬಾಡಿ ನೋಡಿ ನೋಡೋಕೆ ಆಗಲ್ಲ, ಅಷ್ಟು ಅಗ್ಲಿ ಇರುತ್ತೆ. ನೋಡಿದೀರಾ ಯಾರಾದ್ರೂ ಸತ್ತು ಇದು ಸುಟ್ಟಿರುವಂತ ಬಾಡಿ ನೋಡಿದೀರಾ? ನೋಡೋಕೆ ಆಗಲ್ಲ, ಅಷ್ಟು ಅಗ್ಲಿ ಇರುತ್ತೆ. ಅಂದ್ಮೇಲೆ ಸ್ಕಿನ್ ಏನಿದೆ ಅದು ಬ್ಯೂಟಿ. ಆ ಬ್ಯೂಟಿಗೆ ನಾವು ಏನಾಗ ಹೋಗ್ಬಿಟ್ಟಿದ್ವಿ, ಮರಳಾಗಿ ಹೋಗ್ಬಿಟ್ಟಿದ್ವಿ, ಎಸ್ಪೆಷಲಿ ಯೂತ್ಸ್. ಸೊ ಯೂತ್ಸ್ಗೆ ಏನ್ ಬೇಕೋ ಇವಾಗ ಅವಶ್ಯಕತೆ ಏನಿದೆ ಅಂತ ನಾವು ತಿಳ್ಕೊಂಡು ಅದ್ರ ಬಗ್ಗೆ ಈ ಒಂದು ಜ್ಞಾನವನ್ನು ಕೊಡ್ಲಿಕ್ಕೆ ನಾವು ಬಂದಿದ್ದೀವಿ. ಅಂದ್ರೆ ಇಲ್ಲಿಂದ 3 ಇಂಚು ಒಳಗಡೆ ಆತ್ಮ ಇದೆ. ಏನಿದೆ ನೋಡಿ, ಆತ್ಮನ ನೋಡಿ. ಆತ್ಮ ಎಲ್ಲಿರುತ್ತೆ? ಕಣ್ಣಿಂದ ಕಾಣುತ್ತೆ.
ಕಣ್ಣಿಂದ ಏನ್ ಕಾಣ್ತಾ ಇದೆ? ಕಾಂತಿ ಇದೆಯಲ್ಲ, ಚೈತನ್ಯ ಇದೆಯಲ್ವಾ, ಅದೇ ಆತ್ಮ ಅಂತ ಹೇಳ್ತಾರೆ. ಕಣ್ಣಿಂದ ಕಾಣ್ತಾ ಇದೆಯಲ್ಲ ಚೈತನ್ಯ, ಅದನ್ನೇ ಆತ್ಮ ಅಂತ ಹೇಳ್ತಾರೆ. ಈಗ ನೀವು ಕಣ್ಣಿಂದ ನೋಡಿದಾಗ ನಿಮ್ಮನ್ನ ಕಣ್ಣಿಂದ ನೋಡೋ ಅಂತ ಅನುಭವ ಆಗುತ್ತೆ. ಕಣ್ಣಿಲ್ದೇ ಇದ್ರೆ, ಕಣ್ಣಿದೆ, ಸತ್ತೋಗಿದೆ ಆತ್ಮ, ಬಾಡಿ ಹೊರಟೋಗಿದೆ, ಈ ಬಾಡಿನಿಂದ ಸೋಲ್ ಹೊರಟೋಗಿದೆ, ಈ ಬಾಡಿ ನಿಮ್ಮನ್ನ ನೋಡೋ ತರ ಅನುಭವ ಆಗಲ್ಲ. ಈ ಬಾಡಿ ನಿಮ್ಮ ಹತ್ರ ಮಾತಾಡೋದಿಲ್ಲ, ಈ ಬಾಡಿ ನಿಮ್ಗೆ ಊಟ ಬೇಕು ಅಂತ ಹೇಳಲ್ಲ, ಈ ಬಾಡಿ ಏನೋ ಕೆಲಸ ಮಾಡಲ್ಲ. ಆದ್ರೆ ಇವತ್ತೇನಾಗೋಗ್ಬಿಟ್ಟಿದೆಯಪ್ಪ ಅಂತಂದ್ರೆ, ಎಸ್ಪೆಷಲಿ ಯೂತ್ಸ್ ಅಲ್ಲಿ ಬಾಡಿ ಕಾನ್ಶಿಯಸ್ ತುಂಬ ಹೋಗ್ಬಿಟ್ಟಿದೆ, ಸೋಲ್ ನಾಲೆಡ್ಜ್ ಇಲ್ವೇ ಇಲ್ಲ. ಯಾಕೆ ಅಂದ್ರೆ ನಮ್ಮ ಶಿಕ್ಷಣದಲ್ಲಿ ಇದೊಂದು ಲೋಪ ಇದೆ, ಆತ್ಮಜ್ಞಾನ ಇಲ್ವೇ ಇಲ್ಲ. ಆತ್ಮಜ್ಞಾನ ಯಾವ್ದಾರ ನಿಮ್ಮ ಪಾಠಗಳಲ್ಲಿ ಸಿಕ್ತಾ ನಿಮ್ಗೆ ಇದುವರೆಗೆ? ನೋ, ಸಿಕ್ಕಿಲ್ಲ. ನಾನು ಓದಿದ್ದೀನಿ ನಿಮ್ಮ ಕಾಲೇಜಲ್ಲೇ, ಎಲ್ಲಿ ಇಲ್ಲ. ಸೊ ಕಾಲೇಜುಗಳಲ್ಲಿ, ಸ್ಕೂಲುಗಳಲ್ಲಿ ಯಾವ ಶಿಕ್ಷಣ ಇರಬೇಕಾಗಿತ್ತೋ ಆ ಶಿಕ್ಷಣ ಇಲ್ಲದೆ ಇರೋದ್ರಿಂದ ಇವತ್ತು ಎಲ್ಲ ಕಡೆಯಲ್ಲಿ ಏನಾಗ್ತಾ ಇದೆ? ಮನುಷ್ಯರಲ್ಲಿ ಏನಾಗ್ತಾ ಇದೆ? ನೆಗೆಟಿವಿಟಿ ತುಂಬ ಹೋಗ್ಬಿಡ್ತಾ ಇದೆ. ನೆಗೆಟಿವಿಟಿ ಅಂದ್ರೆ ಯಾವುದು? ಕಾಮ, ಕ್ರೋಧ.